ನಮಸ್ತೆ. Sri Paramjyoti ಕಲ್ಕಿಯವರ ಪವಾಡವನ್ನು ಕೇಳೋಣ. ನಾನು ಉತ್ಕರ್ಷ್ ಸರಾಫ್. ಶ್ರೀ ಭಗವಾನರ ಮುಕ್ತಿಮೋಕ್ಷ ತರಗತಿಯ ನಂತರದ ಪ್ರಕ್ರಿಯೆಯಲ್ಲಾದ ನನ್ನ ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಪ್ರಕ್ರಿಯೆಯ ಆರಂಭದಲ್ಲಿ ಮೂಲ ಮಂತ್ರವನ್ನು ಪಠಿಸುತ್ತಾ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಿರುವಾಗ ಶ್ರೀ ಅಮ್ಮ ಮತ್ತು ಶ್ರೀ ಭಗವಾನರು ತಮ್ಮ ಸಿಂಹಾಸನದ ಮೇಲೆ ಕುಳಿತು ಸುಂದರವಾದ ಹಿಮದಿಂದ ಆವೃತವಾದ ಪರ್ವತಗಳು ಮತ್ತು ಕಣಿವೆಗಳ ಮೂಲಕ ಆಕಾಶದಿಂದ ಕೆಳಗೆ ಇಳಿಯುತ್ತಾ ಬರುತ್ತಿರುವುದನ್ನು ನಾನು ನಿರಂತರವಾಗಿ ಅನುಭವಿಸಿದೆ. ಈ ದೃಶ್ಯ ಕೆಲವು ಬಾರಿ ಪುನರಾವರ್ತನೆಯಾಗುತ್ತಲೇ ಇತ್ತು. ಆರೋಗ್ಯ ದೀಕ್ಷೆಯ ಸಮಯದಲ್ಲಿ ನನ್ನ ಕಣ್ಣುಗಳಿಂದ ನಿರಂತರವಾಗಿ ಹರಿಯುವ ಕಣ್ಣೀರಿನ ಜೊತೆಗೆ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರೊಂದಿಗೆ ನಾನು ಬಲವಾದ ಭಾವನಾತ್ಮಕ ಬಂಧ ಮತ್ತು ಸಂಪರ್ಕವನ್ನು ಅನುಭವಿಸಿದೆ. ಏಕತ್ವ ಸ್ಥಿತಿ ದೀಕ್ಷಾ ಸಮಯದಲ್ಲಿ ನಾನು ಏಕತ್ವ ಸ್ಥಿತಿಗಾಗಿ ಶ್ರೀ ಪರಂಜ್ಯೋತಿ ಕಲ್ಕಿಯನ್ನು ಪ್ರಾರ್ಥಿಸಿದ ಆ ಕ್ಷಣವೇ ನಾನು ಎದುರಿಗಿರುವ ವ್ಯಕ್ತಿಯು ನಾನೇ ಮತ್ತು ನನ್ನಿಂದ ನಾನು ಎನ್ನುವುದು ಹೊರಹೋಗುತ್ತಿದೆ ಎಂದು ನನಗೆ ಭಾಸವಾಯಿತು. ನಾನು ಮತ್ತು ಇನ್ನೊಬ್ಬರು ಬೇರೆ ಬೇರೆಯಲ್ಲ, ಎಲ್ಲರೂ ಒಂದೇ ಚೈತನ್ಯ ಎನ್ನುವುದನ್ನು ನಾನು ನೋಡಿದೆ. ಏಕತೆ ಎಂದರೇನು ಅಥವಾ ಇದೇ ಏಕತ್ವ ಎಂಬುದರ ಒಂದು ನೋಟ, ಪರಿಮಳ ಅಥವಾ ರುಚಿಯನ್ನು ನನಗೆ ನೀಡಿದ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. Sri Paramjyoti ಕಲ್ಕಿ ಪ್ರಕ್ರಿಯೆಯ ನಂತರ ಕೆಲವು ನಿಮಿಷಗಳ ಕಾಲ ನನ್ನನ್ನು ದಿಗ್ಭ್ರಮೆಗೊಳಿಸಿದ ಈ ಅನುಭವಕ್ಕಾಗಿ ನಿಮಗೆ ಅನಂತ ಕೋಟಿ ಪ್ರಣಾಮ ಪ್ರಣಾಮಗಳು. ಪರಮಕರುಣ ಪರಂಜ್ಯೋತಿಗೆ ಜಯವೆನ್ನಿ.